ಹೋಪ್ ಹೆಲ್ತ್ ಕೇರ್ನಲ್ಲಿ ರೋಗಿ ಮೃತಪಡಲು ವೈದ್ಯರ ನಿರ್ಲಕ್ಷ್ಯ ಕಾರಣವಲ್ಲ, ಚಿಕಿತ್ಸೆ ನೀಡುವಲ್ಲಿ ಲೋಪವಾಗಿಲ್ಲ ಎಂದು IMA ಜಿಲ್ಲಾಧ್ಯಕ್ಷ ಡಾಕ್ಟರ್ NARAYANASWAMY ಸ್ಪಷ್ಟಪಡಿಸಿದರು. ನಗರದ IMA ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆಸ್ಪತ್ರೆಯ ಮೇಲೆ ದಾಳಿ ಹಾಗೂ ವೈದ್ಯರ ಮೇಲಿನ ಹಲ್ಲೆಯನ್ನ ಖಂಡಿಸಿರುವ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಕೋಲಾರ ಘಟಕ ವೈದ್ಯರಿಗೆ ಸೂಕ್ತ ರಕ್ಷಣೆ ನೀಡುವಂತೆ ಒತ್ತಾಯಿಸಿದರು. ಇತ್ತೀಚೆಗೆ ರೋಗಿಗಳು ಸಾವನ್ನಪ್ಪಿದ್ರೆ ಆಸ್ಪತ್ರೆ ಪೀಠೋಪಕರಣಗಳನ್ನ ಹೊಡೆದು ಹಾಕುವುದು, ವೈದ್ಯರ ಮೇಲೆ ಹಲ್ಲೆ ಮಾಡುವಂತಹ ಘಟನೆಗಳು ಹೆಚ್ಚಾಗ್ತಿವೆ. ಸರ್ಕಾರ ಕಟ್ಟುನಿಟ್ಟಿನ ಕಾನೂನು ಜಾರಿ ಮಾಡಿದ್ದು ಈ ಬಗ್ಗೆ ಸಾರ್ವಜನಿಕರು ಅರಿವು ಪಡೆದುಕೊಳ್ಳಬೇಕು. ಆಸ್ಪತ್ರೆಯ ಆಸ್ತಿ ಹಾನಿ ಮಾಡಿದ್ರೆ ಕಾನೂನು ಪರಿಣಾಮಗಳನ್ನ ಎದುರಿಸಬೇಕಾಗುತ್ತೆ. ಆಸ್ಪತ್ರೆ ವೈದ್ಯರು ಯಾರೂ ಕೂಡ ರೋಗಿಗಳು ಸಾವು ಬಯಸೋದಿಲ್ಲ. ಬೇರೆ ಬೇರೆ ಕಾರಣಗಳಿಂದ ಅಥವಾ ಕೊನೆ ಹಂತದಲ್ಲಿ ರೋಗಿಯನ್ನ ಆಸ್ಪತ್ರೆಗೆ ದಾಖಲು ಮಾಡುವುದು ಸೇರಿದಂತೆ ಇತರೆ ಕಾರಣಗಳಿಂದ ಆಸ್ಪತ್ರೆಯಲ್ಲಿ ರೋಗಿ ಸಾವನ್ನಪ್ಪಿದ್ರೆ ಅದಕ್ಕೆ ವೈದ್ಯರು ಕಾರಣವಾಗಿರುವುದಿಲ್ಲ. ಆದರೆ ಕೆಲವರು ವೈದ್ಯರ ನಿರ್ಲಕ್ಷ್ಯದಿಂದಲೇ ಸಾವು ಸಂಭವಿಸಿದೆ ಎಂದು ಆಸ್ಪತ್ರೆ ಆಡಳಿತ ಮಂಡಳಿ ಹಾಗೂ ವೈದ್ಯರಿಂದ ಸುಲಿಗೆ ಮಾಡಲು ನೋಡುತ್ತಾರೆ. ಈ ಬಗ್ಗೆ ಜಿಲ್ಲಾಧಿಕಾರಿ ಹಾಗೂ ಎಸ್ಪಿ ಅವರ ಗಮನಕ್ಕೆ ತಂದು ಸೂಕ್ತ ಕ್ರಮ ಜರುಗಿಸಬೇಕು ಎಂದು ಒತ್ತಾಯಿಸಲಾಗುತ್ತದೆ ಎಂದರು.
ಓಕೆ, ಈ ಘಟನೆ ಬಗ್ಗೆ ನಾನು ನಿನ್ನೆ ನಮ್ಮ ಗಮನಕ್ಕೆ ಬಂದ ತಕ್ಷಣ ಎಲ್ಲ ತಕ್ಷಣ ಪರ್ಟಿಕ್ಯುಲರ್ಲಿ ನಮ್ಮ I M A vice president doctor Shankar ಮತ್ತು ನಮ್ಮ ಜಾಯಿಂಟ್ ಸೆಕ್ರೆಟರಿ ಡಾಕ್ಟರ್ ಅರವಿಂದ್ ಇವರಿಬ್ಬರು ಗಮನಕ್ಕೆ ತಂದೆ ತಕ್ಷಣ ಅವರಿಬ್ಬರು ಪೊಲೀಸವ್ರಿಗೆ ಇನ್ಫಾರ್ಮ್ ಮಾಡಿದ್ದಾರೆ, ಎಸ್ ಪಿಗೆ ಇನ್ಫಾರ್ಮ್ ಮಾಡಿದ್ದಾರೆ. ಎಸ್ ಪಿ ಪಾಪ ಅವ್ರು ಸಮ ಕಳಿಸಿದ್ದಾರೆ ಅಲ್ಲಿ. ಪ್ಲಸ್ ನಾವೆಲ್ಲ ಒಂದು ಮೂವತ್ತು ಜನ ಡಾಕ್ಟರ್ಸ್ ಅಲ್ಲಿ ತಕ್ಷಣ ಐದು ನಿಮಿಷ ಹತ್ತು ನಿಮಿಷದೊಳಗಡೆ ಅಲ್ಲಿ ಎಲ್ಲ ಬಂದು ಸೇರಿದ್ದೀವಿ ನಾವು. ಅಷ್ಟರೊಳಗಡೆನೇ ಅವರು ಒಂದು ಕಾನೂನು ಕೈಗೆ ತೊಗೊಂಡ್ಬಿಟ್ಟು ಎಮೋಷನಲ್ ಅಪ್ಸೆಟ್ ಆಗಿಬಿಟ್ಟು ಒಂದು ಹಾಸ್ಪಿಟ್ಲಿಗೆ ಡ್ಯಾಮೇಜ್ ಮಾಡಿ ಡಾಕ್ಟ್ರ್ ಮೇಲೆಲ್ಲ ಕೈ ಮಾಡಿದ್ದಾರೆ. ಇದು ನಮ್ಮ ಗಮನಕ್ಕೆ ಬಂತು. ಆಮೇಲೆ ಬೇರೆ ಒಂದು ಅವ್ರ ಎಮೋಷನ್ಸಲ್ಲಿ ಮಾಡುವಾಗ ಸ್ವಲ್ಪ ಒಂದು ಸ್ವಲ್ಪ ಟಾಲರೆನ್ಸ್ ಇರ್ತದೆ. ಕೆಲವು ಏನೋ ಬೈತಾರೆ, ಇರಲಿ, ನಾವು ಮನುಷ್ಯರೇ, ನೋವಾದಾಗ ಬೈತಾರೆ, ಸಹಿಸ್ಕೋಬೋದು, ಏನು ತೊಂದರೆ ಏನಿಲ್ಲ. ಆದರೆ ಒಂದು ಪ್ರಾಪರ್ಟಿಗೆ ಡ್ಯಾಮೇಜ್ ಮಾಡೋದು, ಡಾಕ್ಟ್ರ್ ಮೇಲೆ ಕೈ ಮಾಡೋದು, ಇದು ಯಾವುದೇ ರೀತಿಯಲ್ಲೂ ಅಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕಾಗಲ್ಲ. ಆ ಒಂದು ಎರಡು ಕಾರಣಕ್ಕೇ ಇದನ್ನು ಒಂದು ಜನರಿಗೆ ನಾವು ಟಾಲರೆನ್ಸ್ ಒಂದು ಲಿಮಿ ಒಂದು ಪ್ರತಿಯೊಂದಕ್ಕೂ ಒಂದು ಮಿತಿ ಇರ್ತದಲ್ಲ, ಈ ಸಲ ಇದನ್ನು ಬಿಡಬಾರ್ದು. ಪೊಲೀಸರು ಗಮನ ತರಬೇಕು, ಒಂದು ಎಫ್ ಐ ಆರ್ ಮಾಡಿ ಅವ್ರಿಗೊಂದು ಅರೆಸ್ಟ್ ಮಾಡಿಸ್ಬೇಕು. ಇದೊಂದು ಸಂದೇಶ ಹೋಗ್ಬೇಕು ಎಲ್ರಿಗೂ. ಇರಲಿ, ಕಾನೂನಿದೆ, ಕಾನೂನು ಪ್ರಕಾರ ಪಾಪ ಅವ್ರು ಬೇಕಾದ್ರೆ ಒಂದು ಕೇಸ್ ಹಾಕಲಿ ಡಾಕ್ಟ್ರ್ ಮೇಲೆ, ಅವ್ರಿಗೆ ತೃಪ್ತಿ ಇಲ್ಲ ಅಂದರೆ, ಡಾಕ್ಟ್ರು ತಪ್ಪು ಮಾಡಿದ್ದಾರೆ ಅಂದರೆ ಕಾನೂನು ಪ್ರಕಾರ ನಾವು ತಪ್ಪು ಮಾಡಿದರೆ ಯಾರೇ ಆಗಲಿ ಶಿಕ್ಷೆ ಅನುಭವಿಸ್ಲೇಬೇಕು, ಅದರಲ್ಲೇನು ಎರಡನೇ ಮಾತೇನಿಲ್ಲ. ಅದನ್ನು ಬಿಟ್ಟು ಏನೋ ಕೈಗೆ ಒಂದು ಕಾನೂನು ತಗೊಳ್ಳೋದು, ದೌರ್ಜನ್ಯ ಮಾಡೋದು, ಜನರು ಸೇರಿಸ್ಕೊಳ್ಳೋದು, ವೈದ್ಯರ ಮೇಲೆ ಹಲ್ಲೆ ಮಾಡೋದು, ಇದು ಯಾವುದೇ ಕಾರಣಕ್ಕೂ ಇದನ್ನು ನಾವು ಸಹಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಈ ರೀತಿಯಲ್ಲಿ ಅದೇ ಕಾರಣಕ್ಕೇ ನಾನು ಎಫ್ ಐ ಆರ್ ಮಾಡಿದ್ದೀವಿ ಮತ್ತು ಪೊಲೀಸರಿಗೂ ವಿನಂತಿ ಮಾಡ್ಕೊಂಡಿದ್ದೀವಿ, ನಮಗೆಲ್ಲ ಪ್ರೊಟೆಕ್ಷನ್ ಕೊಡಬೇಕು ಅಂತ ಹೇಳ್ಬಿಟ್ಟು. ಇದೊಂದು ಸ್ಟ್ರಾಂಗ್ ಒಂದು ಮೆಸೇಜ್ ಹೋಗ್ಬೇಕು ಸಮಾಜದಲ್ಲಿ. ಇಲ್ಲಾಂದ್ರೆ ಏನಾಗ್ಬಿಡುತ್ತೆ, ಸಣ್ಣ ಪಣ್ಣ ಶ್ರೀಮಂತರು ಬಿಡಿ ಎಲ್ಲೆಲ್ಲ ಹೋಗ್ತಾರೆ ಬೇಕಾದಂಥ ಕಾರ್ಪೊರೇಟ್ ಹಾಸ್ಪಿಟ್ಲಿಗೆ. ಸಾಮಾನ್ಯ ಜನರಿಗೆ ಸೀರಿಯಸ್ ಆದಾಗ ಬಂದಾಗ ಒಂದು ಪ್ರೈವೇಟ್ ಹಾಸ್ಪಿಟ್ಲ್ಸಲ್ಲಿ ಡಾಕ್ಟರ್ಸು ಟ್ರೀಟ್ಮೆಂಟ್ ಕೊಡೋಕ್ಕೆ ಹಿಂದೇಟು ಬಂದುಬಿಡ್ತದೆ, ಏನಪ್ಪ ಏನು ಗ್ರಾಚಾರ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಯಾಕಂದರೆ ಯಾವುದೇ ಔಷಧಿಗಳು ನಾನು ಆವಾಗಲೇ ಹೇಳಿದಾಗೆ ನಾವೇನು ಅದು ಉತ್ಪತ್ತಿ ಮಾಡೋದಿಲ್ಲ, ಉತ್ಪತ್ತಿ ಮಾಡೋ ಕಂಪ್ನೀಸ್ ಇದ್ದಾರೆ, ಅದಕ್ಕೊಂದು ನಿಯಂತ್ರಣ ಮಾಡುವಂಥ ಒಂದು ಸರ್ಕಾರ ಇದೆ, ಸಂಸ್ಥೆ ಇದೆ. ಅದೆಲ್ಲರ ಮುಖಾಂತರ ಅದೊಂದು ತೇರ್ಗಡೆ ಆದಮೇಲೆ ಆಮೇಲೆ ಕಾಮನ್ ಜನರಿಗೆ ಉಪಯೋಗಕ್ಕೆ ಅದು ರಿಲೀಸ್ ಆಗೋದು ಮಾರ್ಕೆಟಲ್ಲಿ. ಸೊ ಡ್ರಗ್ಗನ್ನ ನಾವು ಅದ್ರ ಮೇಲೆ ಯಾವುದೇ ರೀತಿ ಡಾಕ್ಟರ್ ದೂಷಣೆ ಮಾಡೋದು ಸರಿಯಲ್ಲ. ಅದನ್ನು ಒಂದೊಂದು ಬಾಡಿ ಒಂದೊಂದು ಥರ ಇರ್ತದೆ, ಒಬ್ಬರು ಒಂದೊಂದು ಥರ ರಿಯಾಕ್ಷನ್ ಮಾಡ್ತಾರೆ ಡ್ರಗ್ಗಿಗೆ. ಅದನ್ನು ಡಾಕ್ಟ್ರ ಮೇಲೆ ದೂಷಣೆ ಮಾಡೋದು ತಪ್ಪದು. ಈ ಘಟನೆ ನಾವು ಖಂಡಿಸ್ತೇವೆ. ಈ ರೀತಿ ಆಗದಿರೋದಕ್ಕೆ ಮುಂದೆ ನಾವು ಪೊಲೀಸ್ ಸಿಬ್ಬಂದಿಯವ್ರಿಗೂ ಒಂದು ರಿಕ್ವೆಸ್ಟ್ ಕಳಿಸ್ತೀವಿ, ತಮಗೂ ಒಂದೊಂದು ರಿಕ್ವೆಸ್ಟ್ ಕಳಿಸ್ತೇನೆ. ಇದಕ್ಕೊಂದು ವೈಡ್ ಪಬ್ಲಿಸಿಟಿ ಕೊಡಿ, ಸ್ವಲ್ಪ ಎಲ್ರಿಗೂ ಅರ್ಥ ಆಗೋಂಗೆ ಮಾಡಬೇಕು ಅಂತ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ.
ಸರ್, ಇದರಲ್ಲಿ ವೈದ್ಯರ ನಿರ್ಲಕ್ಷ್ಯ ಏನು ಕಾಣಿಸ್ತಾ ಇಲ್ವಾ?
ಖಂಡಿತ ಕಾಣಿಸ್ತಾ ಇಲ್ಲ ನೋಡಿ, ಇದು ಭಾಳಷ್ಟು ದಿನ ಇಲ್ಲ ಹಾಸ್ಪಿಟ್ಲಲ್ಲಿ ಪೇಷಂಟು, ಆಮೇಲೆ ಒಂದು ಆಪ್ರೇಷನ್ ಮಾಡಿಲ್ಲ. ಸಾಮಾನ್ಯವಾಗಿ ಡೆತ್ ಆಗೋದಲ್ಲ, ಏನೋ ಆಪ್ರೇಷನ್ ಮಾಡಿದಾಗ ಮಿಸ್ಟೇಕ್ ಆದಾಗ ಎಷ್ಟೋ ಜನ ಪೇಷಂಟ್ಸ್ ಹೋಗೋದು ನೀವೆಲ್ಲ ಹೇಳಿರ್ಬೋದು ಅಲ್ಲನ. ಇದು ಖಂಡಿತ ವೈದ್ಯರಿಂದ ಏನು ಎಲ್ಲ ಕ್ಯಾಮ್ರಾ ಇದೆ, ಎಲ್ಲ ಅವರು ಇದ್ದಾರೆ. ನಿರ್ಲಕ್ಷ್ಯ ಅನ್ನೋದೊಂದು ವೇಗ್ ವರ್ಡ್, ಅದು ಕರೆಕ್ಟಾಗಿ ಹೇಳ್ಬೇಕು, ಏನು ಮಾಡಿದ್ರೆ ನಿಮ್ಗೆ ತೊಂದರೆ ಆಯಿತು ಅಂತ. ನಿರ್ಲಕ್ಷ್ಯ ಅಂತ ನಾವು ಸುಮ್ಮ ಸುಮ್ಮ ಸುಲಭವಾಗಿ ಹೇಳ್ಬೋದು ಎಲ್ಲದಕ್ಕೂ. ಹಾಂ, I M A ಪ್ರಕಾರ ನಾವು ಡಾಕ್ಟ್ರಾಗಿ ಅದನ್ನು ಕೂಲಂಕುಷವಾಗಿ ಎಲ್ಲ ಕೇಸ್ ಶೀಟೆಲ್ಲ ಚೆಕ್ ಮಾಡಿ ಅವ್ರ ಜೊತೆ ಒಂದು ನಾನು ಡಿಸ್ಕಸ್ ಮಾಡಿ ಆಮೇಲೆ ಇದು ಕನ್ಕ್ಲೂಷನ್ ಬಂದಿರೋದು. ಇದ್ರ ಪೋಸ್ಟ್ ಮಾರ್ಟಮ್ ಬೇರೆ ನಡೀತದೆ, ರಿಪೋರ್ಟ್ ಗೊತ್ತಾಗ್ತದೆ. ನಾವು ಖಂಡಿತ ನಮಗೆ ನಂಬಿಕೆ ಇದೆ, ನಮ್ಮಲ್ಲಿ ಯಾವುದೇ ರೀತಿ ತಪ್ಪಾಗಿಲ್ಲ ಡಾಕ್ಟ್ರ್ ಕಡೆಯಿಂದ.
ಜಿಲ್ಲೆಯಲ್ಲಿ ಈ ರೀತಿ ಘಟನೆ ತುಂಬ ನಡೀತಾ ಇದೆ ಸರ್ ಇತ್ತೀಚೆಗೆ. ವೈದ್ಯರ ಮೇಲೆ ಹಲ್ಲೆ ಆಗಿರ್ಬೋದು, ಪ್ರತಿಭಟನೆಗಳಾಗಿರ್ಬೋದು, ಏನು ಸರ್?
ಇಡೀ ಎಲ್ಲ ನಮ್ಮ ಏನು ಏನು ಮಾಡೋದು ಜನರಲ್ ನಮ್ಮ ದೇಶದಲ್ಲಿ ಲಾ ಇಂಪ್ಲಿಮೆಂಟಿಂಗ್ ಅಥಾರಿಟಿಯವರು ಸ್ವಲ್ಪ ಮನಸ್ಸು ಮಾಡಿದ್ರೆ ಲಾ ಇದೆ, ಡಾಕ್ಟ್ರಿಗೆ ಯಾವುದೇ ರೀತಿ ಪ್ರಾಪರ್ಟಿ ಡ್ಯಾಮೇಜ್ ಮಾಡಬಾರ್ದು, ಡಾಕ್ಟ್ರ್ ಮೇಲೆ ಹಲ್ಲೆ ಮಾಡಬಾರ್ದು, ಏನೇ ತೊಂದರೆ ಆದರೂ ಕಾನೂನು ಪ್ರಕಾರ ನೀವು ಹೋರಾಟ ಮಾಡಿ ಅಂತ ಸರ್ಕಾರ ಗೈಡ್ಲೈನ್ಸ್ ಎಲ್ಲ ಇದೆ. ಆದರೂ ಜನರಿಗೆ ಇದ್ರ ಬಗ್ಗೆ ಅರಿವಳಿಕೆ ಇಲ್ಲ, ಪ್ರತಿಯೊಬ್ಬರು ಗೊತ್ತಿಲ್ಲ ಇದನ್ನು. ತೊಂದರೆ ಮಾಡಬಾರ್ದು ಡಾಕ್ಟ್ರಿಗೆ, ಹಾಸ್ಪಿಟಲ್ ಡ್ಯಾಮೇಜ್ ಮಾಡಬಾರ್ದು, ನಾವು ಕಾನೂನು ಪ್ರಕಾರ ಹೋರಾಟ ಮಾಡಬೇಕು ಅಂತ ಅದ್ರ ಬಗ್ಗೆ ಅವ್ರಿಗೊಂದು ಜ್ಞಾನ ಇಲ್ಲ. ಅದನ್ನು ನಾವು ತಿಳಿಸ್ಬೇಕು ಜನರಿಗೆಲ್ಲ.
ಈಗಾಗಲೇ ನೋಡಿ, ನಮ್ಮ I M A president Narayana Swamy ಮತ್ತು ನಮ್ಮ ಡಾಕ್ಟರ್ ಫ್ರೆಂಡ್ಸ್ ಎಲ್ಲ ಇಲ್ಲಿದ್ದಾರೆ. ಈಗ ನೀವೇ ನೋಡ್ತಾ ಇದ್ದೀರಿ, Yashwant doctor is around seventy years. ಈ ಸೆವೆಂಟಿ ಇಯರ್ಸ್ ಇಂಥವ್ರಿಗೂ ಕೂಡ ಎಷ್ಟು ಅವ್ರು ಮೂವತ್ತೈದು ನಲವತ್ತು ವರ್ಷದ ಸರ್ವೀಸು, ಆ ಸರ್ವೀಸ್ಗೂ ಮರ್ಯಾದೆ ಕೊಡದೆ ಅವ್ರನ್ನ ಹೊಡಿತಾರೆ ಅಂದರೆ ಜನಗಳು ಯಾವ ಮಟ್ಟಕ್ಕೆ ಹೋಗಿದ್ದಾರೆ. ಅಟ್ಲೀಸ್ಟ್ ಇನ್ನಾದರೂ ಸುಧಾರಿಸ್ಕೊಳ್ಳಿ, ಈ ಥರ ಘಟನೆಗಳು ನಡೀದೇ ಇರಲಿ. ಯಾವ ಡಾಕ್ಟ್ರು ಯಾರನ್ನೂ ಸಾಯಿಸ್ಬೇಕು ಅಂತ ಯಾರೂ ಮಾಡೋದಿಲ್ಲ. ಈ ಥರ ಆಗ್ತಾಯಿದ್ರೆ ಯಾರಿಗೂ ಕೂಡ ಧೈರ್ಯ ಕೂಡ ಇರೋದಿಲ್ಲ. ಅಲ್ಲಿ ಸೀರಿಯಸ್ ಇದ್ದ ಅಂದ್ರೆ ಅಲ್ಲಿಂದ ಹಂಗೆ ಕಳಿಸ್ಬಿಟ್ರಪ್ಪ ಅವ್ರು ರೋಡಿಂದ ಹೊರಗಡೆ ಅಂತಾರೆ. ಮತ್ತು ಸೀರಿಯಸ್ ಆಗಿರೋರ್ನ ಅಟೆಂಡ್ ಮಾಡೋದು ಯಾರು?
ಇಲ್ಲ ಸೀರಿಯಸ್ ಆಗಿದ್ದವ್ರು ಒಳಗೆ ಬಂದ ಅಂದರೆ ಇಂಜೆಕ್ಷನ್ ಕೊಟ್ಟರು, ಆ ಇಂಜೆಕ್ಷನ್ ಕೊಟ್ಟರು, ಹೈ ಡೋಸ್ ಕೊಟ್ಟರು ಅಂತ. ಯಾರಿಗೆ ಗೊತ್ತಿದೆ ಹೈ ಡೋಸ್ ಅಂತ? ಇಂಜೆಕ್ಷನ್ ಕೊಟ್ಟರೆ ಸತ್ತೋಗ್ತಾರೆ ಅನ್ನಂಗಿದ್ರೆ ಇಂಜೆಕ್ಷನ್ಸ್ ಯಾಕೆ ಮ್ಯಾನುಫ್ಯಾಕ್ಚರ್ ಮಾಡ್ತಾರಪ್ಪ? ಒಂದು ತಿಳುವಳಿಕೆನೇ ಇಲ್ಲ. ಎಲ್ಲದಕ್ಕೂ ಒಂದು ಹೈ ಡೋಸ್ ಕೊಡ್ತಾರೆ, ಇಲ್ಲ ಒಂದು ಎಕ್ಸ್ಪೈರಿ ಡೇಟ್ ಕೊಟ್ಟಿದ್ರು, ಇಲ್ಲ ಇನ್ನೇನು ಕೊಟ್ಟಿದ್ರು, ಅವ್ರು ಕೊಟ್ಟಿದ್ರಿಂದನೇ ಸತ್ತಿದ್ದು ಅಂತಾರೆ. ಇವ್ರು ಬಂದಾಗ ಏನು ಕಂಡೀಷನ್ ಇತ್ತು, ಅವ್ರು ಯಾವ ಕಂಡೀಷನಲ್ಲಿ ಬಂದಿದ್ದರು, ಅವ್ರಿಗೆ ಏನೇನು ಪ್ರಾಬ್ಲಮ್ಸ್ ಇತ್ತು, ಯಾವುದನ್ನು ನೋಡ್ದೇ ಆಗ್ಬಿಟ್ಟಿದ್ದಾರೆ. ಜನಗಳಿಗೆ ಏನಾಗಿದೆ, ಡಾಕ್ಟ್ರುಗಳು ಸಾಫ್ಟ್ ಟಾರ್ಗೆಟ್, ಇವ್ರನ್ನ ರೋಲ್ ಕಾಲ್ ಮಾಡ್ಬೋದು, ಇವ್ರನ್ನ ಹೊಡಿಬೋದು, ದುಡ್ಡು ಕೀಳ್ಬೋದು, ಈ ಥರ ಆಗ್ಬಿಟ್ಟಿದೆ ಮನಸ್ಥಿತಿ. ಆ ಮನಸ್ಥಿತಿ ಹೋಗ್ಬೇಕು ಅಂಥೇಳಿ ನಿನ್ನೆ ನಾವು ಎಫ್ ಐ ಆರ್ ಮಾಡಿದ್ವಿ. ಆ ಪೊಲೀಸರಿಗೆ ಇನ್ಫಾರ್ಮ್ ಮಾಡಿದಾಗ ಅವರೂ ಸಹ ತಕ್ಷಣಕ್ಕೆ ಕ್ರಮ ತಗೊಂಡು ಅವ್ರನ್ನ ಅರೆಸ್ಟು ಮಾಡಿದ್ದಾರೆ. ಡಾಕ್ಟರ್ಸ್ ತಪ್ಪಿದ್ರೆ ಖಂಡಿತ ಅದಕ್ಕೆ ಬೋರ್ಡ್ ಇದೆ, ಅವರು ಕೇಸ್ ಕೊಡ್ಬೋದು. ಹಂಗೇನೋ ತಪ್ಪಾಗಿದ್ರೆ ಖಂಡಿತ ನಮ್ಗೆ ಶಿಕ್ಷೆ ಕೊಡಲಿ. ಈ ಥರ ಮಾಡ್ತಾ ಹೋದರೆ ಮುಂದಿನ ಪೀಳಿಗೆ ಯಾರೂ ಡಾಕ್ಟ್ರುಗಳು ಆಗೋದಿಲ್ಲ. ನೀವು ಮನೆಗಳಲ್ಲೇ ಡಾಕ್ಟ್ರುಗಳಾಗಬೇಕು, ಸುಮ್ಮನೆ ಹಾಸ್ಪಿಟ್ಲ್ಗಳಲ್ಲಿ ನಾವು ಬಾಡಿ ಗಾರ್ಡ್ಸ್ನ ಇಟ್ಕೊಂಡು ಬದುಕಬೇಕಾಗ್ತದೆ. ಆ ಥರ ಇಟ್ಕೊಂಡು ಬದುಕುವಂಥ ಸಂಗತಿ ಯಾರಿಗೂ ಇಲ್ಲ ಇಲ್ಲಿ. ಸೊ ಇದನ್ನೆಲ್ಲ ಅರ್ಥ ಮಾಡಿಕೊಂಡು ಇನ್ನು ಮುಂದೆ ಆದ್ರೂ ಜನಗಳು ಒಂದು ಸ್ವಲ್ಪ ಅದನ್ನೆಲ್ಲ ಇದನ್ನು ಮಾಡ್ಕೊಂಡು ಕ್ಲಿಯರಾಗಿ ಹೋಗ್ಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ.
ಸರ್, ಈ ಬಗ್ಗೆ ಏನಾದರೂ ಜಿಲ್ಲಾಧಿಕಾರಿಗೆ ಮತ್ತು ಎಸ್ ಪಿ ದೂರು ಕೊಡೋದು?
ಎಸ್ ಪಿಗೆ ಆಲ್ರೆಡಿ ನಿನ್ನೆ ದೂರು ಕೊಟ್ಟಿದ್ದೀವಿ. ಅವರು ಪಾಪ ಇಮಿಡಿಯೇಟಾಗಿ ಅದರ ಕ್ರಮ ಕೂಡ ತಗೊಂಡಿದ್ದಾರೆ. ನಾವು ಮತ್ತೆ ಅದನ್ನು ಅವರಿಗೊಂದು thanks ಹೇಳಬೇಕಾಗ್ತದೆ. ಇಮಿಡಿಯೇಟಾಗಿ ಅಲ್ಲಿಂದ ಬಾಡಿನೂ ಶಿಫ್ಟ್ ಮಾಡಿಸಿ ಮತ್ತೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟು ತಗೊಂಡಿದ್ದಾರೆ. ಅವ್ರಿಗೂ thanks ಹೇಳ್ತೀವಿ. ಲಾಸ್ಟ್ ಮಂತ್ ಜಿಲ್ಲಾಧಿಕಾರಿಗಳಿಗೂ ಎಸ್ ಪಿ ಅವ್ರಿಗೂ ಸಹ ನಾವು ಆಲ್ರೆಡಿ ಮೆಮೊರಂಡಮ್ ಕೊಟ್ಟಿರ್ತೀವಿ, ಈ ಥರ ಆಗ್ತಾಯಿದೆ ಪ್ರತಿ ಸರಿ ಟ್ರೀಟ್ಮೆಂಟ್ ಆಗುವಾಗ ನಾವು ಡಾಕ್ಟ್ರುಗಳೇನು ದೇವ್ರುಗಳೇನಲ್ಲ, ಅವ್ರು ಬಂದಿರೋ ಕಂಡೀಷನ್ನು ಮತ್ತು ಅವರಿಗೆ ಎಷ್ಟೋ ಜನಕ್ಕೆ ಒಂದೊಂದು ಸರಿ ಡೈಕ್ಲೋಫಿನಾಕ್ ಯೂಶ್ವಲಿ ಜ್ವರಕ್ಕೆ ಯೂಸ್ ಮಾಡೋಂಥ ಡ್ರಗ್ ರಿಯಾಕ್ಷನ್ ಆಗಿ ಸಹ ಇದಿರ್ತದೆ. ನನಗೇನು ಗೊತ್ತಿರಲ್ಲ ಅವ್ರಿಗೆ ಅದಕ್ಕೆ ಇದಿದೆ ಅಂತ. ಸೊ ಆವಾಗ ಏನು ಮಾಡಬೇಕು ಅದನ್ನೂ ಸಹ ಮಾಡ್ತೀವಿ. ಆ ರಿಯಾಕ್ಷನ್ ಆದಾಗ ಆ ಟೈಮಲ್ಲೂ ಒಂದೊಂದು ಸರಿ ಕೈ ಮೀರಿದ್ರೆ ಪೇಷಂಟ್ ಡೆತ್ ಆಗ್ತದೆ. ಯಾರದೇ ಮಗು ಇರ್ಬೋದು, ಇನ್ನೊಬ್ಬರಿಗೆ ತಾಯಿ ಇರ್ಬೋದು, ಇನ್ನೊಬ್ಬರು ತಂಗಿ ಇರ್ಬೋದು, ನಾವು ಯಾರನ್ನು ಸಾಯಿಸ್ಬೇಕು ಅನ್ನೋ ಉದ್ದೇಶದಿಂದ ಏನೂ ಮಾಡಿರೋದಿಲ್ಲ. ಅದನ್ನು ಜನಗಳು ಅರ್ಥ ಮಾಡ್ಕೊಬೇಕು ಅಂತ ಈ ಮುಖಾಂತರ ಹೇಳ್ತೇನೆ ನಾನು.